Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಶ್ಚಿಮ ಬಂಗಾಲ ಒಂದು ಕಾಲದಲ್ಲಿ ಕ್ರಾಂತಿಕಾರಿ ಹೋರಾಟಗಾರರು ಮತ್ತು ಹೋರಾಟಗಳಿಂದಲೇ ಖ್ಯಾತಿ ಪಡೆದಿತ್ತು. ಭಾರತ ಸ್ವಾತಂತ್ರ್ಯ ಚಳಿವಳಿಯ ಅದೆಷ್ಟೋ ಹೋರಾಟಗಳು ಹುಟ್ಟುಕೊಂಡಿದ್ದೇ ಪಶ್ಚಿಮ ಬಂಗಾಲದಲ್ಲಿ. ಅಂತಹ ಪಶ್ಚಿಮ ಬಂಗಾಳ ಇದೀಗ ಕೋಮು ಸಂಘರ್ಷದಿಂದಲೇ ವಿಶ್ವಮಟ್ಟದಲ್ಲಿ ಸುದ್ದಿಯಾಗ್ತದೆ. 22 ವರ್ಷದ ಕಾನೂನು ವಿದ್ಯಾರ್ಥಿನಿ ಪಶ್ಚಿಮ ಬಂಗಾಲ ಮಾತ್ರವಲ್ಲ, ವಿಶ್ವದಾದ್ಯಂತ ಭಾರೀ ಸಂಚಲನಕ್ಕೆ ಕಾರಣವಾಗಿದ್ದಾಳೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿನಿಯ ಬಂಧನಕ್ಕೆ ಭಾರೀ ವಿರೋಧವೂ ವ್ಯಕ್ತವಾಗ್ತದೆ. ಪಶ್ಚಿಮ ಬಂಗಾಳದ ವಿಪಕ್ಷ ನಾಯಕ ಸುವೆಂದು ಅಧಿಕಾರಿ ಪವನ್ ಕಲ್ಯಾಣ್ ಮಮತಾ ಬ್ಯಾನರ್ಜಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟಕ್ಕೂ ಯಾರು ಈ ಕಾನೂನು ವಿದ್ಯಾರ್ಥಿನಿ Sharmistha Panoli? ಈಕೆ ಮಾಡಿರೋ ತಪ್ಪಾದ್ರೂ ಏನು? ಡಚ್ ಸರ್ಕಾರ ದೀದಿ ವಿರುದ್ಧ ಪ್ರಶ್ನೆ ಮಾಡ್ತಿರೋದು ಯಾಕೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಪ್ರೆಸ್ ಮಾಡಿ. Sharmistha Panoli ಸದ್ಯ ದೇಶಾದ್ಯಂತ ಸದ್ದು ಮಾಡ್ತಿರೋ ಕಾನೂನು ವಿದ್ಯಾರ್ಥಿನಿ. ಪುಣೆಯ ಕಾನೂನು ಮಹಾವಿಶ್ವವಿದ್ಯಾಲಯದಲ್ಲಿ 4ನೇ ವರ್ಷದ LLB ಪದವಿಯನ್ನ ಪಡೀತಿರೋ 22 ವರ್ಷದ ಈ Sharmistha Panoli ಮಾಡಿದ್ದ ಆ ಒಂದು ವಿಡಿಯೋ ಇದೀಗ ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಪರ ವಿರೋಧದ ಚರ್ಚೆಯನ್ನ ಹುಟ್ಟಾಕಿದೆ. Sharmistha ಪನೋಲಿಯ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿರೋ ಪಶ್ಚಿಮ ಬಂಗಾಳದ ಪೊಲೀಸರು ಗುರುಗ್ರಾಮದಲ್ಲಿ ಬಂಧಿಸಿದ್ದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಸದ್ಯ ನ್ಯಾಯಾಲಯ ಆಕೆಗೆ 14 ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಆದೇಶಿಸಿದೆ. ಹಾಗಾದ್ರೆ Sharmistha Panoli ಮಾಡಿರೋ ಆ ವಿಡಿಯೋದಲ್ಲಿ ಇರೋದಾದ್ರೂ ಏನು? ಆಕೆಯ ಪರ ಘಟಾನ್ಘಟಿ ನಾಯಕರು ನಿಂತಿರೋದು ಯಾಕೆ ಗೊತ್ತಾ? ಶರ್ಮಿಷ್ಠಾಗೆ ಸಂಕಷ್ಟ ತಂದ ಆಪರೇಷನ್ ಸಿಂಧೂರ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಭಾರತ ಉಗ್ರರ ವಿರುದ್ಧ ನಡೆಸಿತ್ತು. ಆಪರೇಷನ್ ಸಿಂಧೂರದ ಮೂಲಕ ಪಾಪಿ ಪಾಕಿಸ್ತಾನಕ್ಕೆ ಭಾರತ ಎದ್ದೇಳಲಾಗದಂತ ಹೊಡೆತ ಕೊಟ್ಟಿತ್ತು. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬೆನ್ನಲ್ಲೇ ಭಾರತೀಯ ಯೋಧರು, ಭಾರತೀಯ ಸೇನೆಯ ಕಾರ್ಯವನ್ನ ಭಾರತ ಮಾತ್ರವಲ್ಲ, ಇಡೀ ವಿಶ್ವವೇ ಕೊಂಡಾಡುತ್ತೆ. ಆದರೆ ಅದೇ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ Sharmistha ಪನೋಲಿಗೆ ಸಂಕಷ್ಟವನ್ನು ತಂದೊಡ್ಡಿದೆ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಬಗ್ಗೆ ಬಾಲಿವುಡ್ ಸ್ಟಾರ್ಗಳು ಹೇಳಿಕೆಗಳನ್ನು ಕೊಟ್ಟಿಲ್ಲ ಅಂತ ಆರೋಪಿಸಿ ಪನೋಲಿ ಮಾಡಿರೋ ವಿಡಿಯೋದಲ್ಲಿ ಮುಸ್ಲಿಂ ಧರ್ಮ ಹಾಗೂ ಮೊಹಮ್ಮದ್ ಪೈಗಂಬರರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಇದೆ ಅನ್ನೋ ಆರೋಪ ಕೇಳಿಬಂದಿದೆ.
ಯಾರು ಈ Sharmistha Panoli? Sharmistha Panoli ಸದ್ಯ ದೇಶಾದ್ಯಂತ ಸದ್ದು ಮಾಡ್ತಿರೋ ಹೆಸರು. 22 ವರ್ಷ ಪ್ರಾಯದ Sharmistha Panoli ಪುಣೆಯ ಕಾಲೇಜೊಂದರಲ್ಲಿ 4ನೇ ವರ್ಷದ ಕಾನೂನು ಅಭ್ಯಾಸ ಮಾಡ್ತಿದ್ದಾಳೆ. ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾಗಿರೋ ಶರ್ಮಿಷ್ಠಾ ಕಲಿಕೆಯಲ್ಲಿ ಉತ್ತಮ ಸಾಧನೆಯನ್ನೇ ಮಾಡಿದ್ದಾಳೆ. ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ ಖಾತೆಯನ್ನು ಹೊಂದಿದ್ದು ಈಕೆಗೆ ಲಕ್ಷಾಂತರ ಮಂದಿ ಫಾಲೋವರ್ಸ್ಗಳಿದ್ದಾರೆ. ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಆಗಾಗ್ಗೆ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಲೇ ಇರ್ತಾರೆ Sharmistha Panoli. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬಗ್ಗೆ ಬಾಲಿವುಡ್ ಸೆಲೆಬ್ರಿಟಿಗಳ ಮೌನವನ್ನ ಟೀಕಿಸಿ ವಿವಾದಾತ್ಮಕ ಹೇಳಿಕೆ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿದ್ರು. ನಂತರ ವಿಡಿಯೋವನ್ನ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಿಂದ ಡಿಲೀಟ್ ಕೂಡ ಮಾಡಿದ್ರು. ಬಹಿರಂಗವಾಗಿ ತನ್ನ ಹೇಳಿಕೆಯ ಬಗ್ಗೆ ಕ್ಷಮೆ ಯಾಚಿಸಿದ್ಲು. ಪಶ್ಚಿಮ ಬಂಗಾಳ ಪೊಲೀಸರು ಆಕೆಯನ್ನ ಹರಿಯಾಣದ ಗುರುಗ್ರಾಮದಲ್ಲಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಸದ್ಯ ನ್ಯಾಯಾಲಯ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಶರ್ಮಿಷ್ಠ ವಿರುದ್ಧ ದಾಖಲಾಯಿತು ಜಾಮೀನು ರಹಿತ ಪ್ರಕರಣ. ಕಾನೂನು ವಿದ್ಯಾರ್ಥಿನಿಯಾಗಿರೋ Sharmistha Panoli ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡಿರೋ ವಿಡಿಯೋ ಡಿಲೀಟ್ ಮಾಡುವ ಹೊತ್ತಿಗಾಗಲೇ ಪಶ್ಚಿಮ ಬಂಗಾಳದ ಗಾರ್ಡನ್ ರೀಚ್ ಪೊಲೀಸ್ ಠಾಣೆಯಲ್ಲಿ ಈಕೆ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಧರ್ಮ, ಜಾತಿ, ಸಮುದಾಯಗಳ ನಡುವೆ ದ್ವೇಷ ಉತ್ತೇಜಿಸಿದ್ದಾರೆ ಅನ್ನೋ ಕಾರಣಕ್ಕೆ ಐಪಿಸಿ ಸೆಕ್ಷನ್ 299 ಶಾಂತಿ ಉಲ್ಲಂಘಿಸಲು ಪ್ರಚೋದನೆ ಮಾಡಿರೋ ಆರೋಪಕ್ಕಾಗಿ ಐಪಿಸಿ 352 ಸಾರ್ವಜನಿಕವಾಗಿ ಜನರಿಗೆ ಪ್ರಚೋದನೆ ನೀಡಿರೋ ಕಾರಣಕ್ಕೆ ಐಪಿಸಿ 353/1/C ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. Sharmistha Panoli ಬಂಧನ, ಡಚ್ ಪಾರ್ಲಿಮೆಂಟ್ನಿಂದ ವಿರೋಧ. Sharmistha Panoli ಬಂಧಿಸಿರುವ ಪಶ್ಚಿಮ ಬಂಗಾಳದ ಸಿಎಂ ಮಮತಾ ಬ್ಯಾನರ್ಜಿ ಕ್ರಮವನ್ನು ಡಚ್ ಪಾರ್ಲಿಮೆಂಟ್ ಖಂಡಿಸಿದೆ. ಡಚ್ ಪಾರ್ಲಿಮೆಂಟ್ ಟ್ವಿಟರ್ ಖಾತೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪಿಸಿದ್ದು, ಪಾಕಿಸ್ತಾನ ಮತ್ತು ಮೊಹಮ್ಮದ್ ವಿಚಾರಕ್ಕೆ ಆಕೆಯನ್ನು ಬಂಧಿಸೋದು ಸರಿಯಲ್ಲ, ನರೇಂದ್ರ ಮೋದಿ ಅವರೇ ಈ ಕುರಿತು ಕ್ರಮ ವಹಿಸಿ ಎಂದಿದ್ದಾರೆ. ಇನ್ನು ಡಚ್ ಸಂಸದ ಗ್ರೀಟ್ ವೈಲ್ಡರ್ಸ್ Sharmistha ಪನೋಲಿಗೆ ಬೆಂಬಲ ಸೂಚಿಸಿದ್ದು, ಶರ್ಮಿಷ್ಠಾಳಂಥ ಧೈರ್ಯವಂತೆಯನ್ನ ಕೂಡಲೇ ಬಿಡುಗಡೆ ಮಾಡಿ ಅಂತಂದಿದ್ದಾರೆ. ದೀದಿ ವಿರುದ್ಧ ಗುಡುಗಿದ ಸುವೆಂದು ಅಧಿಕಾರಿ. ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಅನಿಸ್ಕೊಂಡಿರೋ ಪಶ್ಚಿಮ ಬಂಗಾಲದ ವಿರೋಧ ಪಕ್ಷದ ನಾಯಕ ಸುವೆಂದು ಅಧಿಕಾರಿ Sharmistha Panoli ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ್ದಾರೆ. Sharmistha Panoli ವಿಚಾರದಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರ ಓಲೈಕೆ ರಾಜಕಾರಣ ಮಾಡ್ತಿದೆ. ಸರ್ಕಾರ ಕ್ರಮ, ಪೊಲೀಸರ ಕ್ರಮ ಸರಿಯಿಲ್ಲ. ಈ ಹಿಂದೆ ಟಿಎಂಸಿ ಸಂಸದರಾದ ಸಾಯಿ ನಿಕೋಶ್ ಶಿವಲಿಂಗದ ಬಗ್ಗೆ ಮತ್ತು ಮಹುವಾ ಮೊಹಿತ್ರ ಕಾಳಿಮಾತೆಯ ಬಗ್ಗೆ ನಿಂದನಾತ್ಮಕ ಹೇಳಿಕೆ ಕೊಟ್ಟಿದ್ರು. ಆದರೆ ಪಶ್ಚಿಮ ಬಂಗಾಳದ ಸರ್ಕಾರ ಅವರ ವಿರುದ್ಧ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ ಅನ್ನೋ ಮೂಲಕ ಸಿಎಂ ಮಮತಾ ಬ್ಯಾನರ್ಜಿ ವಿರುದ್ಧ ಗುಡುಗಿದ್ದಾರೆ.
ಪನೋಲಿ ಪರ ನಿಂತ ಪವನ್ ಕಲ್ಯಾಣ್, ಕಂಗನಾ. ಬಾಲಿವುಡ್ ನಾಯಕರ ಮನಸ್ಥಿತಿಯನ್ನು ಪ್ರಶ್ನಿಸಿರುವ ಕಾರಣಕ್ಕೆ ಬಂಧನಕ್ಕೊಳಗಾಗಿರುವ ಶರ್ಮಿಷ್ಠಾ ಪನೋಲಿಗೆ ಆಂಧ್ರಪ್ರದೇಶ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಹಾಗೂ ಬಿಜೆಪಿ ಸಂಸದೆ ನಟಿ ಕಂಗನಾ ರಣಾವತ್ ಕೂಡ ಬೆಂಬಲ ಸೂಚಿಸಿದ್ದಾರೆ. ಮುಸ್ಲಿಂ ಸಮುದಾಯ ಪ್ರಭಾವಿ ವ್ಯಕ್ತಿ ಹಿಂದೂ ದೇವರುಗಳ ಬಗ್ಗೆ ಹೇಳಿಕೆ ನೀಡಿದರೆ ಪಶ್ಚಿಮ ಬಂಗಾಳದ ಸರ್ಕಾರ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಅಂತ ಪ್ರಶ್ನಿಸಿರುವ ಪವನ್ ಕಲ್ಯಾಣ್, ಕಾನೂನು ವಿದ್ಯಾರ್ಥಿನಿ Sharmistha Panoli ಅವರ ಭವಿಷ್ಯವನ್ನು ಹಾಳು ಮಾಡೋದು ಸರಿಯಲ್ಲ, ಮಮತಾ ಬ್ಯಾನರ್ಜಿ ಅವರೇ ಪಶ್ಚಿಮ ಬಂಗಾಳವನ್ನ ಉತ್ತರ ಕೊರಿಯಾ ಅನ್ನಾಗಿ ಮಾಡಬೇಡಿ ಅಂತಂದಿದ್ದಾರೆ. ಇನ್ನು ಕಂಗನಾ ರಣಾವತ್ ಕೂಡ ಪೊಲೀಸರ ವಿರುದ್ಧ ಗುಡುಗಿದ್ದು, ಈ ರೀತಿ ಕಾನೂನು ಸುವ್ಯವಸ್ಥೆ ಹೆಸರಿನಲ್ಲಿ ಯಾರಿಗೂ ಕಿರುಕುಳ ಕೊಡಬಾರದು. ಅವರು ಕ್ಷಮೆ ಕೇಳಿದ್ದಾರೆ, ಜೊತೆಗೆ ವಿಡಿಯೋ ಡಿಲೀಟ್ ಮಾಡಿದ್ದಾರೆ. ಕೇವಲ ಅಶ್ಲೀಲ ಭಾಷೆ ಬಳಸಿದ್ದಕ್ಕಾಗಿ ಯಾರನ್ನಾದ್ರೂ ಜೈಲಿಗೆ ಹಾಕೋದು, ಅವರ ಚಾರಿತ್ರ್ಯವನ್ನ ಮತ್ತು ಭವಿಷ್ಯವನ್ನ ಹಾಳು ಮಾಡೋದು ತಪ್ಪು ಅನ್ನೋ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Sharmistha Panoli ಬಂಧನವನ್ನ ಖಂಡಿಸಿದ ಅಮೆರಿಕಾದಲ್ಲಿಯೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯರು Sharmistha Panoli ಪರ ಪ್ರತಿಭಟನೆ ನಡೆಸಿದ್ದು, ಫ್ರೀ ಶರ್ಮಿಷ್ಠಾ ಅನ್ನೋ ಪೋಸ್ಟರ್ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಧರ್ಮನಿಂದನೆ ಮಾಡಿರುವ ಆರೋಪದ ಅಡಿಯಲ್ಲಿ Sharmistha Panoli ವಿರುದ್ಧ ದೂರು ನೀಡಿರುವ ವಜತ್ ಖಾನ್ ವಿರುದ್ಧ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ಹಿಂದೆ ವಜತ್ ಖಾನ್ ಹಿಂದೂ ದೇವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ. ಶ್ರೀಕೃಷ್ಣ ಪರಮಾತ್ಮನ ರಾಸಲೀಲೆಯನ್ನ ಕಾಮಸೂತ್ರಕ್ಕೆ ಹೋಲಿಕೆ ಮಾಡಿ ಟ್ವೀಟ್ ಮಾಡಿದ್ದ. ಹೀಗಾಗಿ ಆತನ ವಿರುದ್ಧವೂ ಕ್ರಮ ಕೈಗೊಳ್ಳುವಂತೆ ಜನ ಆಗ್ರಹಿಸುತ್ತಿದ್ದಾರೆ. ಕ್ರಾಂತಿಕಾರಿ ಹೋರಾಟದಿಂದಲೇ ಸದ್ದು ಮಾಡ್ತಿರೋ ಪಶ್ಚಿಮ ಬಂಗಾಳದಲ್ಲೀಗ ಧರ್ಮದ ಹೆಸರಿನಲ್ಲಿ ರಾಜಕಾರಣ ನಡೀತಿರೋದು ಮಾತ್ರ ದುರಂತ. ಬಂಧನಕ್ಕೊಳಗಾಗಿರೋ Sharmistha Panoli ಸದ್ಯ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಆಕೆಯ ಭವಿಷ್ಯವನ್ನ ನ್ಯಾಯಾಲಯವೇ ತೀರ್ಮಾನಿಸಬೇಕಾಗಿದೆ. ಆದರೆ ಸರ್ಕಾರಗಳು ಒಂದು ಕಣ್ಣಿಗೆ ಮಣ್ಣು ಮತ್ತೊಂದು ಕಣ್ಣಿಗೆ ಬೆಣ್ಣೆ ಹಚ್ಚುತ್ತಾ ಇರೋದು ಮಾತ್ರ ವಿಪರ್ಯಾಸವೇ ಸರಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.